ಶಾಸಕರಿಗೆ ಕಾದು ಕಾದು ಸುಸ್ತಾದ ಶಾಲಾ ವಿದ್ಯಾರ್ಥಿಗಳು. ಶಾಸಕರೇ, ಇದೇನಾ ನಿಮ್ಮ ಸಮಯ ಪ್ರಜ್ಞೆ? ಶಾಸಕರನ್ನ ಮೆಚ್ಚಿಸೋಕೆ ಹೋಗಿ ಮಕ್ಕಳನ್ನ 3 ಗಂಟೆಗಳ ಕಾಲ ಬಿಸಿಲಿನಲ್ಲೇ ಶಿಕ್ಷಕರು ನಿಲ್ಲಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಸವಸುದ್ದಿ ಗ್ರಾಮದಲ್ಲಿ ಮಕ್ಕಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ.
ಎಡೋದ್ ಕೂತ ಅಂದಾಜ?
ಅರ್ಧ 10 ನಿಮಿಷ.
ಪೇಪರ್ ಬರೆಯದಿರಿ? ಯಾವ ಎಕ್ಸಾಮ್ ಇದೆ ಇವತ್ತು?
ಹಿಂದಿ ತಗೊಂಡ್ರಿ.
ಹಿಂದಿ.
ಎಷ್ಟೊತ್ತಾತ್ ಕೂತ?
ಭಾಳ ತಾತ್ರಿ.
ಅಂದ್ರ?
ಒಂದ್ ಅರ್ಧ ತಾಸ.
ಸವಸುದ್ದಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಕಟ್ಟಡದ ಕಾಮಗಾರಿಗೆ ಬರಬೇಕಿದ್ದ ಶಾಸಕ ಮಹೇಂದ್ರ ತಮ್ಮಣ್ಣವರ್, ಕುಡಚಿ ಮತಕ್ಷೇತ್ರದ ಕಾಂಗ್ರೆಸ್ ಶಾಸಕರು 4 ಕೊಠಡಿಗಳ ಕಾಮಗಾರಿಗೆ ಭೂಮಿ ಪೂಜೆಗೆ ಬರಬೇಕಾದಿದ್ದ ಸಮಯ 11 ಗಂಟೆ ನಿಗದಿಯಾಗಿತ್ತು. ಆದರೆ ಕಾರ್ಯಕ್ರಮ 1 ಗಂಟೆಯ ಬಳಿಕ ನಡೆಯಿತು.
ಸಿದ್ದರಾಮ, ಸಿದ್ದರಾಮ, ಸೇರಿಲ್ಲ.
ಶಾಸಕರು ಬರುವವರೆಗೂ ಬಿಸಿಲಿನಲ್ಲೇ ಶಿಕ್ಷಕರು ಮಕ್ಕಳನ್ನ ನಿಲ್ಲಿಸಿದ್ದಾರೆ. ತರಗತಿಯನ್ನ ನಡೆಸದೆ ಶಾಸಕರ ಆಗಮನಕ್ಕಾಗಿ ಕಾದು ಕುಳಿತಿದ್ರು. Uday Hosmani, KMM Kannada news, Chikkodi.